ನಮಸ್ಕಾರ ಬಂಧುಗಳೇ, ನಾನು ಸಂತೋಷ್ ಶುಗರ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಾಗಲಕೋಟೆ ಜಿಲ್ಲಾ ಉಪಾಧ್ಯಕ್ಷ. ಅದೇ ತನಾಗಿ ನನ್ನ ಜೊತೆ ಇದ್ದಾರೆ ಯಮನಪ್ಪ ನಮ್ಮ ಭಗವತಿಯವರು, ಇವರು SC ST ಘಟಕದ ಕಾರ್ಯದರ್ಶಿಗಳಾಗಿದ್ದರು. ಅದೇ ಥರನಾಗಿ ನಮ್ಮ ಮುಂದಿನ ವಿಠಲ್ ಅವರು ಮತ್ತು ಮಲ್ಲು ಮತ್ತು ದೇಸಾಯಿ, ಸಂಗಮೇಶ್ ದೇಸಾಯಿ ಅವರು, ಅದೇ ಥರನಾಗಿ ಸುರೇಶ್ ಬಡಿಗರು. ಇವತ್ತು ಲೈವ್ ಮಾಡ್ಬೇಕಾದ್ರೆ ಒಂದು ಕಾರಣ ಏನಪ್ಪ ಅಂದರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಏಪ್ರಿಲ್ 14 ನಮ್ಮೆಲ್ಲರ ದೇವರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಅಂಗವಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಬಳ್ಳಾರಿಯಲ್ಲಿ ಆಯೋಜನೆ ಮಾಡಿದ್ದಾರೆ. ಅದು ಭೀಮೋತ್ಸವ ಅಂತ ಒಂದು ಅದಕ್ಕೆ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಭೀಮೋತ್ಸವ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಬೇಕಂದ್ರೆ ಸಂವಿಧಾನವನ್ನು ರಚನೆ ಮಾಡಿದಂಥ ಮಹಾನ್ ಪುರುಷ. ಈಗ ನಮಗೆ ಯಾವುದೇ ಒಂದು ಹಾಕಬೇಕಾದ್ರೂ ಅವರ ಸಂವಿಧಾನದಿಂದ ನಾವು ಕೊಟ್ಟಂಥದ್ದು, ಅದು ನಿಮಗೆಲ್ಲರಿಗೂ ಗೊತ್ತಿದೆ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಒಂದು ಬೃಹತ್ ಮೊತ್ತದ ಒಂದು ಸಮಾವೇಶವನ್ನು ಇದೇ ಬಳ್ಳಾರಿಯಲ್ಲಿ ಬರುವ 14ನೇ ತಾರೀಕು ನಾವು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಅವರು ಕೆಲವೊಂದು ಮಾತನ್ನು ಹೇಳಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆ ಗೊತ್ತಿರುವ ಹಾಗೆ ಬದುಕಲು ರಾಜಕೀಯಕ್ಕೆ ಬರಬೇಡಿ, ಜನರು ಬದುಕಲು ಬದಲಾಯಿಸಲು ರಾಜಕೀಯಕ್ಕೆ ಬನ್ನಿ, ಏಕೆಂದರೆ ರಾಜಕೀಯ ಉದ್ಯೋಗವಲ್ಲ, ಅದೊಂದು ಸಾಮಾಜಿಕ ಜವಾಬ್ದಾರಿ ಅಂತ ಹೇಳಿದಂಥ ಮಹಾನ್ ಭಾವ ನಮ್ಮ ಡಾಕ್ಟರ್ BR Ambedkar ಅವರು. ಅವರ ಜಯಂತ್ಯೋತ್ಸವದ ಅಂಗವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬಳ್ಳಾರಿಯಲ್ಲಿ 14ನೇ ತಾರೀಕು ಭೀಮೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಹಲವಾರು ನಮ್ಮ ಕರ್ನಾಟಕದ ಎಲ್ಲ ನಾನಾ ಊರುಗಳಿಂದ, ನಾನಾ ಜಿಲ್ಲೆಗಳಿಂದ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ತರನಾಗಿ ನಮ್ಮ ಬಾಗಲಕೋಟೆ ಹಾಗೂ ಸುತ್ತಮುತ್ತಲಿರುವಂಥ ಎಲ್ಲ ನಮ್ಮ KRS ಸೈನಿಕರಾಗಿರ್ಬೋದು, ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಪ್ರೀತಿ ಇದ್ದಂಥ ಜನ ಆಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಅದೇ ತರನಾಗಿ ತನು ಮನ ಧನದಿಂದ ಕೂಡ ಸಹಾಯನ ಮಾಡಬೇಕು. ಯಾಕಂದರೆ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ದೊಡ್ಡ ಒಂದು ಜವಾಬ್ದಾರಿ ಇರುತ್ತೆ. ಅದಕ್ಕಾಗಿ ನಿಮಗೆ ಎಷ್ಟಾಗುತ್ತೆ, ನಿಮ್ಮ ಸಾಧ್ಯ ಆದಷ್ಟು, ನಿಮ್ಮ ಕೈಲಾದಷ್ಟು ಧನ ಸಹಾಯನೂ ಮಾಡ್ಬೋದು. ನಿಮ್ಮ ಪ್ರೀತಿ ವಿಶ್ವಾಸ KRS ಪಕ್ಷದ ಮೇಲೆ ಇರಲಿ. KRS ಪಕ್ಷ ನೀವು ನೋಡಿದ ಹಾಗೆ 5.5 ವರ್ಷದಿಂದ ಯಾವ ರೀತಿಯಾಗಿ ಭ್ರಷ್ಟರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ಕೊತ ಬರ್ತಾ ಇದೆ, ಭ್ರಷ್ಟ ರಾಜಕೀಯ ಯಾವ ಥರ ಇದೆ ಅಂತ ನಿಮಗೆ ನೇರವಾಗಿ ಫೇಸ್ಬುಕ್ ಮುಖಾಂತರ ತೋರಿಸ್ತಾ ಇರುವಂಥ ಕೆಲಸವನ್ನು ಈ ಒಂದು ಪಕ್ಷವನ್ನು ಕಟ್ಟಬೇಕಾದ್ರೆ ಮೇನ್ ಕಾರಣೀಭೂತದಂಥ ನಮ್ಮ ರವಿಕೃಷ್ಣ ರೆಡ್ಡಿ ಅವರು, ನಮ್ಮ ರಾಜ್ಯ ಅಧ್ಯಕ್ಷರು ಅವರು ಹಾಗೂ ಹಲವಾರು ಹಲವಾರು ನಮ್ಮ ಸೈನಿಕರು ತಮ್ಮ ಕೆಲಸ ಸಮಯದಲ್ಲಿ ಕೆಲಸಗಳನ್ನು ಮಾಡಿ ತದೇ ಥರನಾಗಿ ಸಾಮಾಜಿಕ ಕಳಕಳಿಯಿಂದ ಜನರಿಗೆ ಒಂದು ನ್ಯಾಯ ಕೊಡಿಸುವ ದೃಷ್ಟಿಯಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವೆಲ್ಲ ಬಾಗಲಕೋಟೆ ನಮ್ಮ KRS team ಇದೆಯೋ ಎಲ್ಲರೂ ಕೂಡ ಬರುವ ಏಪ್ರಿಲ್ 14ರಂದು ಭೀಮೋತ್ಸವ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬನ್ನಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಅದೇ ಥರನಾಗಿ ವಿಠಲ್ ಅವರು ಕೂಡ ಒಂದು ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತೀವಿ. ಇಲ್ಲ ನೋಡಿ, ಯಾಕಂದರೆ.